ನಮಸ್ಕಾರ ವೀಕ್ಷಕರೇ, ಆಸ್ಕ್ ಇಂಡಿಯಾ ಸ್ವಾಗತ. ನಾನು ವಿಠಲ್ ಪವಾರ್.
ಸರಿ ಸರ, ಒಂದುವರೆ ವರ್ಷ ಆತ್ರಿ ಸರ ಕೆಲಸ ಮಾಡಾಕತ್ತು ನಾವು. ಸರಿ ಪೇಮೆಂಟ್ನ ಹಾಕುವಲ್ರಿ ಸರ. ಪೇಮೆಂಟ್ ಹಾಕ್ತಾರೆ ಸರ, ಎಂಟು ಸಾವಿರ, ಏಳು ಸಾವಿರ, ಹತ್ತು ಸಾವಿರ ಹಿಂಗೆ ಹಾಕ್ತಾರೆ ಸರ. ಎಲ್ಲರಷ್ಟು ಜಾಸ್ತಿ ಕೆಲಸನ ಮಾಡ್ತೇವೆ ರೀ ಸರ ನಾವು. ಈಗ ರಿಲೀವರ್ ಅಂತಂದು ಕೆಲ್ಸಕ್ಕೆ ಬರಾಕೆ ಹೋಗ್ಬೇಡ್ರಮ್ಮ, ಮನೆಗೆ ಹೋಗ್ರಿ ಅಂತ ಅನ್ನತ್ತಾರೆ ಸರ. ಅದಕ್ಕೆ ಡೈರೆಕ್ಟರ್ ಸರ್ ಕಡೆ ಅವ್ರಿಗೆ ಲೆಟ್ರ್ ಕೊಡ್ಬೇಕಂತಂದು ಮಾಡೇವಿ ರೀ ಸರ ನಾವೀಗ. ದಯಮಾಡಿ ನಮ್ಮ ಕೆಲಸ ಒಸ್ ಒದಗಿಸ್ಕೊಡ್ರಿ ಸರ. ಭಾಳ ಅಂದ್ರೆ ಸರ ನಾವು ಒಂದು ಹದಿಮೂರು ಮಂದಿ ಲಿಸ್ಟ್ ಇತ್ತು ರೀ ಸರ ನಮ್ದು.
ಎಷ್ಟು ಜನ ಅದಿರಿ ನೀವು ಒಟ್ಟು?
ಹದಿಮೂರು ಮಂದಿ ಒಳಗೆ ಕೆಲವೊಬ್ರಿಗೆ ಹಾಕ್ಕೊಂಡಾರಿ ಸರ ಒಳಗೆ. ಈಗ ನಾವೇನು ಸರ ಒಂದು ಆರು ಏಳು ಮಂದಿ ಅದೇವೆ ರೀ ಸರ ನಾವು. ಎಲ್ಲರ ಕಡೆ ಇಸ್ಕೊಂಡಾರ ಸರ್, ರೊಕ್ಕನೂ ಇಸ್ಕೊಂಡಾರಿ. ಇವ್ರಿಗೆ ಅವ್ರಿಗೂ ಕೆಲ್ಸಕ್ಕೆ ಬರಬೇಡ ಅನ್ನತ್ತಾರೆ ಸರ ಈಗ.
ಹ್ಞೂ.
ಅದಕ್ಕೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ರಿ ಸರ. ನಮ್ಗೆ ನ್ಯಾಯ ಒದಗಿಸ್ಕೊಟ್ಟಲ್ಲಿ ಸರ ನಾವು ಕಿಮ್ಸ್ ಆಡಳಿತವ್ರ ಮೇಲೆ ನಾವು ಕೇಸ್ ಹಾಕಿ ನಾವು ಏನಾರ ಮಾಡ್ಕೊಂಡು ಸಾಯ್ತೇವೆ ರೀ ಸರ. ನಾವು ಕುಟುಂಬ ಸಮೇತ ಸಾಯ್ತೇವೆ ರೀ ಸರ ನಾವು.
ಎಷ್ಟು ತಿಂಗಳಿಂದ ಸಂಬಂಧ ಇಲ್ಲ?
ಈಗ ಮೂರು ತಿಂಗ್ಳು ಆತ್ರಿ ಸರ ನಮ್ಗೆ ಪಗಾರನ ಕೊಟ್ಟಿಲ್ಲ ರೀ ಸರ. ಕೇಳಕ್ಕೆ ಹೋದ್ರೆ ಇಲ್ರಿ ನಿಮ್ಮ ರಿಲ್ವರ್ ಅಂತ ತೊಗೊಂಡೈತಿ, ಕೆಲ್ಸಕ್ಕೆ ಬರಾಕೆ ಹೋಗ್ಬೇಡ್ರಿ.
ಅಲ್ಲ, ಯಾವ್ದು ಏಜೆನ್ಸಿ ಹೆಸರು ಯಾವುದು?
C I S B sir, Basavaraj Jantli sir ಅವ್ರ ಸರ್ ಹೆಸರು. ಅವರ ನಮ್ಗೆ ಕೊಡ್ತಿದ್ರು ಸರ. ಈಗ ಅವ್ರು ಕೇಳಕ್ಕೆ ಹೋದ್ರೂ ಅವರು ಇದು ಮಾಡುವಲ್ರಿ ಸರ, ಮನೆಗೆ ಹೋಗ್ರಿ ಅನ್ನತ್ತಾರೆ ಸರ.
ಏನು ಸ್ಯಾಲ್ರಿ ಕೊಡಾಕ ನಿಮ್ಗೆ ಅನ್ಯಾಯ ಮಾಡತ್ತಾರ?
ಅನ್ಯಾಯ ಮಾಡತ್ತಾರೆ ಸರ. ನಮ್ಮ ಕೆಲ್ಸಕ್ಕೆ ಬರಬೇಡ ಅನ್ನತ್ತಾರೆ ಸರ. ಈಗ ನಾವು ಒತ್ತಾಯಲ್ಲೇ ಕೆಲ್ಸಕ್ಕೆ ಬರತ್ತಾರೆ ಸರ. ಸುಮ್ಮನೆ ದುಡ್ಯಾತೇವ್ರಿ ಸರ ನಾವು. ಈಗ ಪಗಾರ ತೊಗೊಂಡಾರ ಸರ. ಈಗ ಎರಡನೇ ಮೂರನೇ ಪಗಾರಕ್ಕೆ ಎದುರು ನೋಡತ್ತಾರೆ ಸರ. ನಮ್ಗೆ ಒಂದು ರೂಪಾಯಿನೂ ಇಲ್ರಿ ಸರ ನಮ್ಗೆ.
ಎಲ್ಲ ಅವರೇ ತೊಗೋತಾರೆ ಬಡ್ಡಿ.
ಅವರೇ ತೊಗೊಳತ್ತಾರೆ ಸರ.
ಈ ಹಿಂದೆ ಏನಾದರೂ ಹೈಯರ್ ಆಫೀಸರ್ ಕಡೆ ಏನಾದರೂ ಗಮನಕ್ಕೆ ತೊಗೊಂಬಂದಿದ್ರಿ ಈ ಥರ ಆಗ್ತಾ ಇದೆ?
ಗಮನಕ್ಕೆ ನಾವು ನಿರ್ದೇಶಕರ ಕಡೆ ಗಮ್ ಗಮನಕ್ಕೆ ತೊಗೊಂಡು ಹೋಗಿದ್ದೀವಿ ರೀ ಸರ್.
ಹೇಳದ್ರಿ ಸರ, ಹೇಳೇವ್ರಿ. ಈಗ ಎರಡು ತಿಂಗ್ಳು ಆತ್ರಿ ಸರ, ಲೆಟ್ರು ಕೊಟ್ಟೈತ್ರಿ ಸರ. ಅವ್ರ ಕಡೆ ಹೋಗಾದ್ರಿ ಸರ ಯಾರೂ ಇದು ಮಾಡವಲ್ರು ಸರ.
ನಿರ್ದೇಶಕರ ಗಮನಕ್ಕೆ ತೊಗೊಂಡು ಹೋದ್ರು ಅದಕ್ಕೆ
ಹೋಗ್ತೇವ್ರಿ ಸರ, ಡೈರೆಕ್ಟ್ ಕಡೆ ಹೋದ್ರೆ ನಿಮ್ಮ ಸರ್ ಕಡೆ ಹೋಗ್ರಿ ಅಂತಾರೆ ಸರ. ಅವ್ರ ಕಡೆ ಹೋದ್ರೆ ಬೇರೆದವ್ರ ಕಡೆ ಹೋಗ್ರಿ ಅಂತಾರೆ ಸರ.
ಈಗ ನಿಮ್ಮ ಜಾಗದಾಗ ಬೇರೆದು ಯಾರನ್ನು ತೊಗೊಂಡಿದಾರ?
ತೊಗೊಂಡಾರಿ ಸರ, ತೊಗೊಂಡು ಹೊಸ್ದಾಗಿ ಬಂದಾರಿ ಸರ.
ತೊಗೊಂಡಾರಿ ಸರ್. ಈಗ ಹೊಸ್ದಾಗಿ ಬಂದವ್ರು ತೊಗೊಂಡ ಲಿಸ್ಟ್ ಒಳಗೆ ಹೆಸರು ಹಾಕ್ಯಾರ ರೀ.
ಏನು ಹೊಸ ಏಜೆನ್ಸಿಯಾ ಏನು?
ಇವರೇ ಸರ, ಸಿ I S ಬಿದವರ ತೊಗೊಂಡಾರಿ ಸರ. ಯಾರು ಬ್ಯಾರೆದವ್ರು ಕೊಟ್ಟಿಲ್ಲ ರೀ ಸರ.
ನಿಮ್ಮ ಹೆಸರ ಮೇಲೆ ಬೇರೆದವ್ರು ಇದ್ದಾರೆ, ನಿಮ್ಗೆ ಪಗಾರ ಕೊಟ್ಟಿಲ್ಲ.
ಈಗ ಮೂ ಸರ ಏನು ಮಾಡತ್ತಾರ ಸರ್ ಕೇಳಿದ್ರೆ ಹಾಕ್ತೇವಮ್ಮ ಹಾಕ್ತೇವಮ್ಮ ಅಂತಾರೆ ಸರ.
ಈಗ ನಿಮಗೆ ಬರೋ ಪಗಾರ ಏನು ಮಾಡತ್ತಾರೆ ಅವರು? ನಿಮ್ಮ ಹೆಸರಲ್ಲಿ ಬರೋ ಪಗಾರ ಏನು ಮಾಡ್ತಾರೆ? ಅವರೇ ಇದು ಮಾಡ್ಕೊಂತಾರೆ.
ಈಗ ಏಳು ಎಂಟು ಮಂದಿನ ಕೆಲ್ಸಕ್ಕೆ ತೊಗೊಂಡ್ರಿ ಸರ ಹೊಸ್ದಾಗಿ. ಅವ್ರನ್ನ ಯಾಕೆ ತೊಗೊಂಡಿರಿ ಸರ ಅಂತ ಕೇಳಿದ್ರೆ ಇಲ್ರಿ ಅವ್ರು ಡೈರೆಕ್ಟ್ ತ್ರೂ ಬಂದಾರ, ಅವ್ರು ಇವ್ರ ತ್ರೂ ಬಂದಾರ ಅಂತ ಹೇಳ್ತಾರೆ ಸರ.
ಈಗ ನಿಮ್ಮ ಹೆಸರಲ್ಲೇ ಬರೋ ಪಗಾರನ ಅವರೇ ತೊಗೋತಾರ?
ಈಗ ಮೂರು ತಿಂಗ್ಳು ಆತು ಸರ, ಕೊಟ್ಟೇ ಇಲ್ರಿ ಸರ ಪಗಾರ. ಈಗ ಹೊಸ್ದಾಗಿ ಸರ ಮೂರು ತಿಂಗ್ಳು ಸರ ಕೆಲ್ಸಕ್ಕೆ ಜಾಯ್ನ್ ಆಗ್ಯಾರ ಸರ್. ನಮ್ಮ ಕಣ್ಣೆದುರಿಗೆ ಪಗಾರ ತೊಗೊಂಡತ್ತಾರೆ ಸರ್. ನಮ್ಗೆ ಎಷ್ಟು ಸಂಕಟ ಆಗಿರ್ಬೇಕು ಸರ್.
ನಿಮ್ಮ ಹೆಸರು?
ಮೇರಿ ಸರ, ಮೇರಿ ಬಂಡಿ ಸರ.
ಸೇರ್ಬೇಕಂದ್ರೆ ಏನು ದುಡ್ಡು ಕೊಟ್ಟಿದ್ರ ಅವ್ರಿಗೆ?
ಹ್ಞೂ ರೀ, ಕೊಟ್ಟೀವಿ ರೀ.
ಎಷ್ಟು ಕೊಟ್ಟಿದ್ರು?
ಅರವತ್ತು ಸಾವಿರ ಕೊಟ್ಟೀವಿ ನೋಡಿರಿ. ನಾ ಇಲ್ಲೇ ಕೆಲ್ಸಕ್ಕೆ ಸೇರಿಸ್ಕೊಂತೀವಿ ಅಂತೇಳಿ ಇಸ್ಕೊಂಡಾರೆ ರೀ ಸರ್ ಅವರು.
ಹ್ಞೂ.
ಇಸ್ಕೊಂಡು ಕೆಟ್ಟ ಕೆಲ್ಸಕ್ಕೂ ಹಚ್ಚಾರ ರೀ, ಆದ್ರೆ ಪಗಾರನ ಹಾಕೊಲ್ರಿ ರೀ ಅವ್ರು ನಮ್ಗೆ. ಈಗ ಎರಡು ಎರಡು ತಿಂಗ್ಳ ಮ್ಯಾಲೆ ಆತು ನೋಡಿರಿ ಈಗ.
ಎಷ್ಟು ತಿಂಗಳಿಂದ ಮಾಡಲ್ಲ
ಅಲ್ಲ, ನೀವು ಕೆಲ್ಸಕ್ಕೆ ಸೇರಿ ಎಷ್ಟು ತಿಂಗಳಾತ?
ಎರಡು ತಿಂಗ್ಳ ಮೇಲೆ ಆತು ರೀ.
ಹೊಸ್ದಾಗಿ
ಸೇರಿ ಕೆಲ್ಸಕ್ಕೆ ಸೇರಿ?
ಹ್ಞೂ ಹ್ಞೂ ರೀ.
ಸೇರಿ ಎರಡು ತಿಂಗಳಾತ.
ಮತ್ತು ಪಂಚ್ ಗಿಂಚ್ ಮಾಡಂದರು ಮಾಡ್ತೀವಮ್ಮ ಅಂತಾರೆ ರೀ, ಮಾಡವಲ್ರು ರೀ. ಪಗಾರಾರ ಹಾಕಿಸ್ಕೊಡ್ರಿ.
ಈಗ ನೀವು ಅವರು ಅರವತ್ತು ಸಾವಿರ ಇಸ್ಕೊಂಡು ಕೆಲ್ಸಕ್ಕೆ ಸೇರಿಸ್ಕೊಂಡು ಪಗಾರ ಕೊಟ್ಟಿಲ್ಲ.
ಇಲ್ಲ ರೀ. ಈಗ ಅದನ್ನಾರು ಕೊಡ್ಬೇಕು ರೀ, ಪಗಾರಾರ ಹಾಕ್ರಿ ಹಂಗಾರೆ ಅಂದ್ರೆ ಹಾಕ್ತೀವಿ ಹಾಕ್ತೀವಿ ಅಂತಾರೆ ರೀ, ಹಾಕವಲ್ರು.
ಯಾರು ಇಸ್ಕೊಂಡಿದ್ರು ರೊಕ್ಕ?
ಶರೀಫ್ ಅಣ್ಣಾರು ರೀ.
ಏನ ಏನದಾರ ನೀವು?
ಕೆಲಸ ಕೊ ಮಾ ನೀ ಮಾಡ್ಕೊತ ಹೋಗಮ್ಮ, ನಾವು ಕೊಡಿಸ್ತೇವೆ, ಪಗಾರನ ಹಾಕ್ತೇವೆ ನಿನಗೆ ಅಂತ ಹೇಳ್ಯಾರ ರೀ. ನಾ ಶಿರ್ಗುಪ್ಪಿಲಿದ್ದ ಬರ್ತೀನಿ ರೀ.
ಎಷ್ಟು ಇಸ್ಕೊಂಡಾರ ಇವರು?
ಅರವತ್ತು ಸಾವಿರ ರೀ.
ಶರೀಫ್ ಅನ್ನೋರು
ಹ್ಞೂ
ಈಗ ಎರಡು ತಿಂಗಳಿದ್ರೆ ಅರವತ್ತು ಸಾವಿರ ಇಸ್ಕೊಂಡಾರ, ಎರಡು ತಿಂಗಳು ಪಗಾರು ಇಲ್ಲ.
ಸಪ್ರಜರ್.
ಸರ್ ರೀ. ನಮ್ಮ ಕಡೆ ರೊಕ್ಕ ಇಸ್ಕೊಂಡಾರ ಅರವತ್ತು ಸಾವಿರ. ಕೆಲಸ ಕೊಡ್ತೀನಮ್ಮ, ಮಕ್ಳು ಇಟ್ಕೊಂಡು ಇಟ್ಕೊಂಡು ಅದಾವ ಅಂತೇಳ್ರಿ. ಈಗ ನೋಡಿದ್ರೆ ಕೆಲ್ಸದ ಪಗಾರನೂ ಇಲ್ಲ, ಏನಿಲ್ಲ ರೀ. ಬಡ್ಡಿ ಸಾಲದಂಗೆ ಮಾಡಿ ತೊಗೊಂಬಂದು ಕೊಡ್ತೀನಿ ರೀ ನಾ ಅರವತ್ತು ಸಾವಿರ ರೂಪಾಯಿ ಗಂಟು. ನನ್ನ ಗಂಡ ಗುರ್ತಿಲ್ಲ ರೀ.
ಯಾರ ಕಡೆ ಕೊಟ್ಟಿರಿ ರೊಕ್ಕ ನೀವು?
ಸರಿ ಬಣ್ಣಾರ ಕೈಯಾಗ ರೀ ಕೊಟ್ಟಿವ್ರಿ. ಆದ್ರೆ ಅವ್ರು ಕೆ ಪಂಚ್ ಮಾಡ್ತೀವಿನ ಅಂತಾರೆ, ಅದನ್ನ ಅಂತಾರೆ, ಕೊಡವಲ್ರಿ. ನನ್ನ ಗಂಡನ ಕೈಯಲ್ಲಿ ಕೊಡ್ತೀನಿ, ಅಲ್ಲಿ ಮಾತಾಡೋಕ್ಕೂ ಬರೋದಿಲ್ಲ. ಒಡಸ್ಕೊಂಡು ಒಡಸ್ಕೊಂಡು ಕುಂತೀನಿ ರೀ.
ಎಷ್ಟು ದಿವಸ ಆತ್ರಿ ನೀವು ಕೆಲಸ ಮಾಡತ್ತಿ?
ಈಗ ಎರಡನೇ ತಿಂಗಳು ರೀ ಇದು, ಹೊಸ ವರ್ಷಲಿದ್ದ ರೀ.
ಈಗ ಪೇಮೆಂಟ್ ಹಾಕ್ಯಾರಿ?
ಇಲ್ರಿ, ಹಾಕಿಲ್ರಿ. ಪಂಚ್ ಮಾಡ್ರಿ ಅಂದ್ರೆ ಅದನ್ನ ಮಾಡ್ತೀವಿ ಮಾಡ್ತೀವಿ ಅಂತಾರೆ ರೀ, ಮಾಡವಲ್ರಿ ರೀ. ಬರೀ ಕೇಳೋದು, ಫೋನ್ ಹಚ್ಚಿದ್ರೆ ಒಟ್ಟ ಎತ್ತಂಗಿಲ್ಲ ರೀ.
ಈ ಅರವತ್ತು ಸಾವಿರ ರೂಪಾಯಿ ನಿಮ್ಗೆ ಏನಂತ ಎದ್ರ ಸಂಬಂಧ ಅಂತ ಇಸ್ಕೊಂಡಾರ?
ಈಗ ಇಲ್ಲಿ ಕೆಲಸ ಕೊಡಿಸ್ತೇನಮ್ಮ, ಬಡವಿ ಅದು ಇದು ಮಾಡ್ಕೊಂಡು ತಿನ್ರಿ ಅಲ್ಲಿ ಅಂತಂದು ಹೇಳಿ ಕೊಟ್ಟಾರ್ರಿ ಅವ್ರು. ಕೊಟ್ಟೀನಿ ರೀ ರೊಕ್ಕ.